ಓಂ ಶಾಂತಿ. ದಿನಾಂಕ ಒಂಬತ್ತು ಒಂದು ಇಪ್ಪತ್ನಾಲ್ಕು ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುವ ಪೂರ್ಣ ಪೂರ್ಣ ಪುರುಷಾರ್ಥ ಮಾಡಿ. ಸಾಧ್ಯವಾದಷ್ಟು ನೆನಪು ಮತ್ತು ವಿದ್ಯೆಯ ಮೇಲೆ ಗಮನ ನೀಡಿ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುವ ಪೂರ್ಣ ಪೂರ್ಣ ಪುರುಷಾರ್ಥ ಮಾಡಿ. ಸಾಧ್ಯವಾದಷ್ಟು ನೆನಪು ಮತ್ತು ವಿದ್ಯೆಯ ಮೇಲೆ ಗಮನ ನೀಡಿ. ಪ್ರಶ್ನೆ: ನೀವು ಮಕ್ಕಳು ಬಹಳ ದೊಡ್ಡ ವ್ಯಾಪಾರಿಯಾಗಿದ್ದೀರ. ನೀವು ಯಾವಾಗಲೂ ಯಾವ ಮಾತಿನ ಮೇಲೆ ಗಮನ ಕೊಟ್ಟು ವಿಚಾರ ಮಾಡಬೇಕು? ನೀವು ಮಕ್ಕಳು ಬಹಳ ದೊಡ್ಡ ವ್ಯಾಪಾರಿಯಾಗಿದ್ದೀರ. ನೀವು ಯಾವಾಗಲೂ ಯಾವ ಮಾತಿನ ಮೇಲೆ ಗಮನ ಕೊಟ್ಟು ವಿಚಾರ ಮಾಡಬೇಕು? ಉತ್ತರ: ಯಾವಾಗಲೂ ನಷ್ಟ ಮತ್ತು ಲಾಭದ ಬಗ್ಗೆ ವಿಚಾರ ಮಾಡಿ. ಒಂದು ವೇಳೆ ಇದರ ಬಗ್ಗೆ ವಿಚಾರ ಮಾಡಲಿಲ್ಲವೆಂದರೆ ಪ್ರಜೆಯಲ್ಲಿ ದಾಸದಾಸಿಯಾಗಬೇಕಾಗುತ್ತದೆ. ತಂದೆ ಇಪ್ಪತ್ತೊಂದು ಜನ್ಮಗಳ ರಾಜ್ಯದ ಆಸ್ತಿಯನ್ನೇನು ಕೊಡುತ್ತಾರೆಯೋ ಅದನ್ನು ಕಳೆದುಕೊಳ್ಳುತ್ತೀರ. ಆದ್ದರಿಂದ ತಂದೆಯ ಜೊತೆಯಲ್ಲಿ ಪೂರ್ಣ ವ್ಯಾಪಾರ ಮಾಡಬೇಕು. ತಂದೆ ದಾತನಾಗಿದ್ದಾರೆ. ನೀವು ಮಕ್ಕಳು ಸುದಾಮನಂತೆ ಮುಷ್ಟಿ ಅವಲಕ್ಕಿ ಕೊಡುತ್ತೀರ ಹಾಗೂ ವಿಶ್ವದ ರಾಜ್ಯ ಭಾಗ್ಯವನ್ನು ತೆಗೆದುಕೊಳ್ಳುತ್ತೀರ. ಓಂ ಶಾಂತಿ. ಮಕ್ಕಳು ಇಲ್ಲಿ ಕುಳಿತಿದ್ದೀರ. ಇದು ಶಾಲೆಯಾಗಿದೆ. ಇದು ಯಾವುದೇ ಸತ್ಸಂಗವಲ್ಲ. ಮಹಂತರು, ಬ್ರಾಹ್ಮಣರು ಅಥವಾ ಯಾರೇ ಸನ್ಯಾಸಿಗಳು ಮುಂದೆ ಕುಳಿತಿಲ್ಲ. ಸ್ವಾಮಿಗಳು ಬೇಜಾರು ಮಾಡಿಕೊಂಡರೆ ಎಂದು ಹೆದರಿಕೊಳ್ಳುವ ಯಾವ ವಿಚಾರವೂ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಯಾರಾದರೂ ಸಾಧು ಸನ್ಯಾಸಿಗಳನ್ನು ಮನೆಯಲ್ಲಿ ಕರೆದರೆ ಅವರ ಪಾದ ತೊಳೆದು ಆ ನೀರನ್ನು ಕುಡಿಯುತ್ತಾರೆ. ಇವರಂತೂ ತಂದೆಯಾಗಿದ್ದಾರೆ ಅಲ್ಲವೇ? ಮನೆಯಲ್ಲಿ ಮಕ್ಕಳು ಎಂದಾದರೂ ತಂದೆಗೆ ಹೆದರಿಕೊಳ್ಳುತ್ತಾರೆ ಏನು? ನೀವಂತೂ ಜೊತೆಯಲ್ಲಿ ತಿನ್ನುತ್ತೀರ, ಕುಡಿಯುತ್ತೀರಾ, ಆಟವಾಡುತ್ತೀರ. ಸನ್ಯಾಸಿ, ಗುರು ಇತ್ಯಾದಿಯರ ಜೊತೆಯಲ್ಲಿ ಯಾರಾದರೂ ಈ ರೀತಿ ಮಾಡುತ್ತಾರೆ ಏನು? ಅಲ್ಲಂತೂ ಇಡೀ ದಿನ ಗುರೂಜಿ ಗುರೂಜಿ ಎನ್ನುತ್ತಿರುತ್ತಾರೆ. ಇಲ್ಲಂತೂ ಆ ರೀತಿ ಮಾಡಬಾರದು. ಇವರಂತೂ ತಂದೆಯಾಗಿದ್ದಾರೆ. ಗುರುವಿನಿಂದ ತನ್ನದೇ ಆಸ್ತಿ ಸಿಗುತ್ತದೆ, ಶಿಕ್ಷಕರಿಂದ ತನ್ನದೇ ಆಸ್ತಿ ಸಿಗುತ್ತದೆ, ತಂದೆಯಿಂದಂತೂ ಪ್ರಾಪರ್ಟಿ ಸಿಗುತ್ತದೆ. ಮಗ ಜನ್ಮ ಪಡೆದ ಹಾಗೂ ವಾರಸುದಾರನಾದ. ಇಲ್ಲಿಯೂ ತಂದೆಯ ಮಕ್ಕಳಾಗಬೇಕು, ತಂದೆಯನ್ನು ಪರಿಚಯಿಸಬೇಕು. ನಾವು ಸ್ವರ್ಗದ ಮಾಲೀಕರಾಗಿದ್ದೇವೆ ಅಷ್ಟೆ. ತಂದೆ ಸ್ವರ್ಗದ ರಚಯಿತನೇ ಆಗಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಸ್ವರ್ಗದ ರಾಜ್ಯವನ್ನು ಹೇಗೆ ಮತ್ತು ಎಲ್ಲಿಂದ ತೆಗೆದುಕೊಂಡರು ಎಂಬುದು ಯಾರಿಗೂ ತಿಳಿದಿಲ್ಲ.
ನಾವು ಇದಾಗಿದ್ದೆವು, ಮತ್ತೆ ಆಗುತ್ತಿದ್ದೇವೆ ಎಂದು ನೀವು ತಿಳಿದಿದ್ದೀರ. ಇವರು ಯಾರು, ನಾವು ಯಾರನ್ನು ಪೂಜಿಸುತ್ತೇವೆ ಎಂಬುದೇನನ್ನೂ ಮನುಷ್ಯರು ಚಿಂತನೆ ಮಾಡುವುದಿಲ್ಲ. ಶಿವನ ಮಂದಿರಕ್ಕೆ ಹೋಗಿ ಕೇವಲ ಅಭಿಷೇಕ ಮಾಡಿ ಬರುತ್ತಾರೆ, ಏನನ್ನೂ ತಿಳಿದಿಲ್ಲ. ನಾವು ಈ ಮೃತ್ಯುಲೋಕದ ಶರೀರವನ್ನು ಬಿಟ್ಟು ಅಮರಲೋಕಕ್ಕೆ ಹೋಗುತ್ತೇವೆ ಎಂಬ ಫೀಲಿಂಗ್ ನಿಮಗೆ ಈಗ ಬರುತ್ತದೆ. ಎಷ್ಟು ದೊಡ್ಡ ಪ್ರಾಪ್ತಿ ಇದೆ. ಭಕ್ತಿ ಮಾರ್ಗದಲ್ಲಿ ಏನೂ ಪ್ರಾಪ್ತಿ ಇಲ್ಲ. ನಾನು ಹನ್ನೆರಡು ಜನ ಗುರು ಮಾಡಿಕೊಂಡೆ ಎಂದು ಸ್ವತಃ ಬಾಬಾ ಸಹ ಹೇಳುತ್ತಾರೆ. ಈಗ ಇದಂತೂ ಟೈಮ್ ವೇಸ್ಟ್ ಆಯಿತು, ಇನ್ನೂ ಕೆಳಗೆ ಇಳಿಯುತ್ತಾ ಹೋದೆನು ಎಂದು ತಿಳಿದುಕೊಳ್ಳುತ್ತೇನೆ. ಆದರೆ ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ನಮಗೆ ಯಾರ ಜೊತೆಯಲ್ಲೂ ಶತ್ರುತ್ವವಿಲ್ಲ. ನಮಗೆ ಒಬ್ಬ ತಂದೆಯ ಜೊತೆಯಲ್ಲಿಯೇ ಪ್ರೀತಿ ಇದೆ. ನೀವು ಒಳಗಡೆ ತರಗತಿಗೆ ಬಂದಾಗ ಈ ಚಿತ್ರಗಳನ್ನು ನೋಡಿ ನಾವು ಓದಿ ಈ ರೀತಿ ಆಗುತ್ತಿದ್ದೇವೆ ಎಂದು ಖುಷಿ ಪಡಬೇಕು. ಈ ರಾಜಧಾನಿ ಹೇಗೆ ಸ್ಥಾಪನೆಯಾಗುತ್ತದೆ ಎಂಬುದು ನಿಮಗೆ ತಿಳಿದಿದೆ. ಮಕ್ಕಳೇ, ತಬ್ಬಿಬ್ಬಾಗಬೇಡಿ ಎಂದು ತಂದೆ ಹೇಳುತ್ತಾರೆ. ತಂದೆ ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ನಂತರವೂ ಆಶ್ಚರ್ಯದಿಂದ ಸುನಂತಿ ಕಥಂತಿ ಭಾಗಂತಿಯಾಗುತ್ತಾರೆ, ಮಾಯೆಯ ಕಡೆಯವರಾಗುತ್ತಾರೆ. ಯಾರು ಒಂದು ರಾಜಧಾನಿಯಿಂದ ಮತ್ತೊಂದು ರಾಜಧಾನಿಗೆ ಹೋಗುತ್ತಾರೆ ಅವರನ್ನು ದ್ರೋಹಿ ಎನ್ನಲಾಗುತ್ತದೆ. ಬಾಬಾ ಎಷ್ಟು ಚೆನ್ನಾಗಿ ಪುರುಷಾರ್ಥ ಮಾಡಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಅಲೆದಾಡುತ್ತಾರೆ. ದಾನ, ಪುಣ್ಯ, ತೀರ್ಥ, ವ್ರತ, ನಿಯಮ ಇತ್ಯಾದಿಗಳನ್ನು ಬಹಳ ಮಾಡುತ್ತಾರೆ. ಸರಿ, ಸಾಕ್ಷಾತ್ಕಾರವಾದರೆ ಏನಾಯಿತು? ಏರುವ ಕಲೆಯಂತೂ ಆಗಲಿಲ್ಲ, ಇನ್ನು ಇಳಿಯುವ ಕಲೆಯೇ ಆಯಿತು. ನಿಮ್ಮದು ದಿನ ಪ್ರತಿದಿನ ಏರುವ ಕಲೆಯಾಗಿದೆ, ಉಳಿದವರೆಲ್ಲರದ್ದು ಇಳಿಯುವ ಕಲೆಯಾಗಿದೆ. ಜ್ಞಾನ ಬ್ರಹ್ಮನ ಹಗಲಾಗಿದೆ, ಭಕ್ತಿ ಬ್ರಹ್ಮನ ರಾತ್ರಿ ಎಂದು ಗುರುಜನರೂ ಸಹ ಹೇಳುತ್ತಾರೆ. ಜ್ಞಾನ ಮತ್ತು ಭಕ್ತಿಯಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಜ್ಞಾನದಿಂದ ಸುಖ ಸಿಗುತ್ತದೆ. ತಂದೆ ಎಷ್ಟು ಸಹಜವಾಗಿ ತಿಳಿಸುತ್ತಾರೆ. ನೀವೇ ವಿಶ್ವದ ಮಾಲೀಕರಾಗಿದ್ದೀರಿ, ಮತ್ತೆ ನೀವೇ ಕೆಳಗೆ ಇಳಿಯುತ್ತಾ ಬಂದಿದ್ದೀರ. ಈಗ ಕೇವಲ ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂಬುದಾಗಿ ತಂದೆ ಹೇಳುತ್ತಾರೆ. ಆತ್ಮ ಅವಿನಾಶಿಯಾಗಿದೆ. ಹೇ ಅವಿನಾಶಿ ತಂದೆ, ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಆತ್ಮ ಹೇಳುತ್ತದೆ. ಇದರಲ್ಲಿ ಮುಕ್ತಿ, ಜೀವನ್ಮುಕ್ತಿ ಎಲ್ಲ ಬರುತ್ತದೆ. ಭಕ್ತಿಯಲ್ಲಿ ನಾವು ಏನನ್ನೂ ತಿಳಿದಿರಲಿಲ್ಲ ಎಂದು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರ. ಹುಡುಕುತ್ತಿರುತ್ತಿದ್ದೆವು, ಹೇ ಭಗವಂತ ದಯೆ ತೋರು ಎಂದು ಹಾಡುತ್ತಿದ್ದೆವು. ಭಗವಂತ ಎನ್ನುವುದರಿಂದ ಅಷ್ಟು ರುಚಿ ಬರುವುದಿಲ್ಲ, ಆಸ್ತಿ ನೆನಪಿಗೆ ಬರುವುದಿಲ್ಲ. ನೀವು ಶ್ರೇಷ್ಠಾತಿ ಶ್ರೇಷ್ಠ ಶಿವಬಾಬಾ ಎಂದು ಹೇಳುತ್ತೀರ.
ಆಗ ತಕ್ಷಣ ಆಸ್ತಿ ನೆನಪಿಗೆ ಬರುತ್ತದೆ. ಇದು ರಾವಣ ರಾಜ್ಯವಾಗಿದೆ ಎಂದು ಈಗ ನೀವು ತಿಳಿದಿದ್ದೀರ. ರಾಮರಾಜ್ಯ ಸತ್ಯುಗದಲ್ಲಿರುತ್ತದೆ. ಈಗಂತೂ ಕಲಿಯುಗವಿದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಮನುಷ್ಯರಿದ್ದರು. ಒಂದೇ ಆದಿ ಸನಾತನ ಧರ್ಮವಿತ್ತು. ಸುಖ ಶಾಂತಿ ಇತ್ತು. ಇಲ್ಲಿ ಮನುಷ್ಯರು ಶಾಂತಿಗಾಗಿ ಅಲೆದಾಡುತ್ತಿರುತ್ತಾರೆ. ಸಮ್ಮೇಳನಗಳು ಇತ್ಯಾದಿಯಲ್ಲಿ ಎಷ್ಟೊಂದು ಖರ್ಚು ಮಾಡುತ್ತಾರೆ. ಶಾಂತಿಯ ಸಾಗರ, ಪವಿತ್ರತೆಯ ಸಾಗರ, ಸಂಪತ್ತಿನದ್ದೂ ಸಹ ಸಾಗರ ಅವರಾಗಿದ್ದಾರೆ. ಎಲ್ಲವೂ ಅವರಿಂದ ಸಿಗುತ್ತದೆ ಎಂದು ನೀವು ಅವರುಗಳಿಗೆ ಬರೆಯಬಹುದು. ಸತ್ಯುಗದಲ್ಲಿ ನಾವು ಬಹಳ ಶ್ರೀಮಂತರಾಗಿದ್ದೆವು ಎಂದು ಈಗ ನೀವು ತಿಳಿದಿದ್ದೀರ. ವಿಶ್ವದಲ್ಲಿ ಶಾಂತಿಯಂತೂ ಅಲ್ಲಿತ್ತು. ಉಳಿದ ಆತ್ಮಗಳಿಗೆ ಶಾಂತಿ ಪರಂಧಾಮ ಮನೆಯಲ್ಲಿರುತ್ತದೆ. ವಿಶ್ವದಲ್ಲಿ ನಾವು ಒಬ್ಬರೇ ಇದ್ದೆವು. ಆಗ ಸುಖ ಶಾಂತಿ ಎಲ್ಲವೂ ಇತ್ತು. ಅಂದ ಹಾಗೆ ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಅಂತಹ ಸ್ವರ್ಗಕ್ಕಾಗಿ ಶಾಸ್ತ್ರಗಳಲ್ಲಿ ಏನೇನು ವಿಚಾರಗಳನ್ನು ಬರೆದಿಟ್ಟಿದ್ದಾರೆ. ನಾನು ನಿಮಗೆ ಎಷ್ಟೊಂದು ತಿಳಿಸುತ್ತೇನೆ, ಯಾವುದರಿಂದ ನೀವು ಯಾವುದೇ ಪ್ರಶ್ನೆ ಇತ್ಯಾದಿಯನ್ನು ಕೇಳುವ ಅವಶ್ಯಕತೆ ಬೀಳುವುದಿಲ್ಲ ಎಂದು ತಂದೆ ಹೇಳುತ್ತಾರೆ. ಮೊದಲಂತೂ ನನ್ನೊಬ್ಬನನ್ನು ನೆನಪು ಮಾಡಿ, ಪತಿತರನ್ನು ಬಂದು ಪಾವನ ಮಾಡಿ, ಅಂದರೆ ಹಳೆ ಜಗತ್ತನ್ನು ಬಂದು ಹೊಸದು ಮಾಡಿ ಎಂದು ನೀವು ಕೂಗುತ್ತೀರ. ಆದರೆ ಅರ್ಥವೇನನ್ನೂ ತಿಳಿದುಕೊಂಡಿಲ್ಲ. ಸೂತ್ರ ಗೋಜಲಾಗಿದೆ, ಈಗ ಬಿಡಿಸಬೇಕು. ಭಕ್ತಿಯಲ್ಲಿ ಎಷ್ಟೊಂದು ಪ್ರತಿಮೆಗಳನ್ನು ಮಾಡಿದ್ದಾರೆ. ಕೃಷ್ಣನಿಗೆ ಚಕ್ರವನ್ನು ಕೊಟ್ಟು ಬಿಟ್ಟಿದ್ದಾರೆ. ಅದರಿಂದ ಅಕಾಸುರ ಬಕಾಸುರನನ್ನು ಕೊಂದರು. ಅರೆ, ಅವರೇನು ಹಿಂಸಕನಾಗಿದ್ದರೆ ನಂತರ ಎಂತೆಂತಹವರನ್ನು ಓಡಿಸಿಕೊಂಡು ಹೋದ ಎನ್ನುತ್ತಾರೆ. ಡಬಲ್ ಹಿಂಸಕನನ್ನಾಗಿ ಮಾಡಿಬಿಟ್ಟಿದ್ದಾರೆ. ಆಶ್ಚರ್ಯವಲ್ಲವೇ? ಯಾರು ಶಾಸ್ತ್ರ ಮಾಡಿದರೋ ಅವರುಗಳ ಬುದ್ಧಿ ಚಮತ್ಕಾರದ್ದಾಗಿದೆ. ಮತ್ತೆ ಅವರನ್ನು ವ್ಯಾಸ ಭಗವಂತ ಎನ್ನುತ್ತಾರೆ. ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣ ಧಾರಣೆ ಮಾಡಿ ಎಂದು ಈಗ ತಂದೆ ಹೇಳುತ್ತಾರೆ. ಮತ್ಯಾವ ವಿಚಾರವಿಲ್ಲ. ನಿಮ್ಮನ್ನು ಯೋಗದಲ್ಲಿ ಕೂರಿಸಲಾಗುತ್ತದೆ. ಏಕೆಂದರೆ ಅನೇಕ ಜನರು ಬಾಬಾ ಅವರನ್ನು ನೆನಪು ಮಾಡುವುದಿಲ್ಲ, ತನ್ನದೇ ವ್ಯವಹಾರಗಳಲ್ಲಿರುತ್ತಾರೆ. ಅವರಿಗೆ ಪುರುಸೊತ್ತೇ ಇಲ್ಲ. ಆದರೆ ಎದರಲ್ಲಂತೂ ಕೆಲಸ ಇತ್ಯಾದಿಯನ್ನು ಮಾಡುತ್ತಿದ್ದರೂ ಬುದ್ಧಿಯಿಂದ ನೆನಪು ಮಾಡಬೇಕು. ಪ್ರಿಯತಮನಾದ ನನ್ನೊಬ್ಬನಿಗೆ ನೀವು ಪ್ರಿಯತಮಿಯರಾಗಿದ್ದೀರ. ಅನ್ಯ ಸಂಘಗಳನ್ನು ಮುರಿದು ನನ್ನೊಬ್ಬನ ಸಂಘ ಬುದ್ಧಿ ಜೋಡಿಸಿ ಎಂದು ಈಗ ನಾನು ನಿಮಗೆ ಹೇಳುತ್ತೇನೆ. ತಿನ್ನತ್ತ ಕುಡಿಯತ್ತ ಕೇವಲ ನಾನು ಆತ್ಮನಾಗಿದ್ದೇನೆ ಎಂಬ ಅಭ್ಯಾಸ ಮಾಡಿಕೊಳ್ಳಿ ಹಾಗೂ ತಂದೆಯನ್ನು ನೆನಪು ಮಾಡಿ. ತಂದೆ ನಿಮ್ಮನ್ನು ಎಷ್ಟು ಶ್ರೇಷ್ಠ ಮಾಡುತ್ತಾರೆ. ನೀವು ಈ ಬಿಡುಗಾಸಿನ ವಿಚಾರವನ್ನು ಒಪ್ಪಿಕೊಳ್ಳುವುದಿಲ್ಲ, ನನ್ನನ್ನು ನೆನಪು ಮಾಡುವುದಿಲ್ಲ. ತನ್ನ ಮಕ್ಕಳು ಮರಿಗಳನ್ನು ನೆನಪು ಮಾಡುತ್ತೀರಾ? ನನ್ನನ್ನು ನೆನಪು ಮಾಡಲು ಸಾಧ್ಯವಿಲ್ಲವೇ? ವಾಸ್ತವದಲ್ಲಿ ನಿಷ್ಠ ಎಂಬ ಶಬ್ದ ಹೇಳುವುದು ತಪ್ಪಾಗಿದೆ. ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ಬಾಬಾ ನೇರವಾಗಿ ಬಂದು ಹೇಳುತ್ತಾರೆ. ಕಲ್ಪದ ಮೊದಲು ಸಹ ತಂದೆ ಸನ್ಮುಖದಲ್ಲಿ ತಿಳಿಸಿದ್ದರು, ಮಧುರಾತಿ ಮಧುರ ಮಕ್ಕಳೇ, ಕಲ್ಪದ ನಂತರ ಸಿಕ್ಕಿರುವ ಮುದ್ದಾದ ಮಕ್ಕಳೇ, ಈಗ ನಿಮ್ಮ ಎಂಬತ್ನಾಲ್ಕು ಜನ್ಮ ಪೂರ್ಣವಾಗಿದೆ ಎಂದು ಈಗ ತಿಳಿಸುತ್ತಾರೆ. ಈಗ ಮರಳಿ ಹೋಗುವುದಕ್ಕೆ ನೀವು ಖಂಡಿತ ಪವಿತ್ರರಾಗಬೇಕು. ವಿಕಾರದಲ್ಲಿ ಹೋಗುವ ಕಾರಣದಿಂದಲೇ ನೀವು ಬಹಳ ಪತಿತರಾಗಿದ್ದೀರ. ಪಾವನರಾಗಲಿಲ್ಲವೆಂದರೆ ಪದವಿಯೂ ಕಡಿಮೆ ಸಿಗುತ್ತದೆ. ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಹಾಗೂ ಎಂಬತ್ನಾಲ್ಕರ ಚಕ್ರವನ್ನು ನೆನಪು ಮಾಡಿ. ಇದೇ ಸ್ವದರ್ಶನ ಚಕ್ರವಾಗಿದೆ. ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಬಾಯಿಂದ ಜ್ಞಾನದ ಶಂಖವನ್ನು ಊದಬೇಕು. ಇದು ಜ್ಞಾನದ ವಿಚಾರಗಳಾಗಿವೆ. ಇವರು ನಿಮ್ಮ ಪಾರಲೌಕಿಕ ತಂದೆಯಾಗಿದ್ದಾರೆ, ಸ್ವರ್ಗದ ರಚಯಿತನಾಗಿದ್ದಾರೆ. ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮದು ಏರುವ ಕಲೆಯಾಗುತ್ತದೆ. ಎಷ್ಟು ಸಹಜ ವಿಚಾರವಾಗಿದೆ. ಇದು ಮಾಡಲ್ಪಟ್ಟ ಡ್ರಾಮಾ ಆಗಿದೆ ಎಂದು ನೀವು ಮಕ್ಕಳು ಈಗ ತಿಳಿದಿದ್ದೀರ. ಪ್ರತಿ ಐದು ಸಾವಿರ ವರ್ಷದ ನಂತರ ತಂದೆ ಬರುತ್ತಾರೆ. ಈಗ ಚೆನ್ನಾಗಿ ಪುರುಷಾರ್ಥ ಮಾಡಿ. ನೀವು ಹಣದ ಹಿಂದೆ ಏಕೆ ಸಾಯುತ್ತೀರ? ಸರಿ, ತಿಂಗಳಲ್ಲಿ ಲಕ್ಷ ಎರಡು ಲಕ್ಷ ಸಂಪಾದನೆ ಮಾಡುತ್ತೀರ. ಆದರೆ ಇದೆಲ್ಲವೂ ಸಮಾಪ್ತಿಯಾಗುತ್ತದೆ. ಮಕ್ಕಳು ಮರಿ ತಿನ್ನುವವರೇ ಇರುವುದಿಲ್ಲ. ಮಕ್ಕಳು ಮೊಮ್ಮಕ್ಕಳು ಮೊಮ್ಮಕ್ಕಳು ಊಟ ಮಾಡುತ್ತಾರೆ ಎಂಬ ಲೋಭವಿರುತ್ತದೆ. ಎಲ್ಲರೂ ಆ ಕುಲದಲ್ಲಿಯೇ ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೆ ಎಂದಿಲ್ಲ. ಎಲ್ಲೆಲ್ಲಿ ಪುನರ್ಜನ್ಮ ತೆಗೆದುಕೊಳ್ಳುತ್ತಾರೋ ತಿಳಿದಿಲ್ಲ. ನೀವಂತೂ ಇಪ್ಪತ್ತೊಂದು ಜನ್ಮದ ಆಸ್ತಿ ಪಡೆಯುತ್ತೀರ. ಒಂದು ವೇಳೆ ಕಡಿಮೆ ಪುರುಷಾರ್ಥ ಮಾಡಿದರೆ ಪ್ರಜೆಯಲ್ಲಿ ಹೋಗಿ ದಾಸದಾಸಿಯಾಗತ್ತೀರ. ಆಗ ಎಷ್ಟೋ ನಷ್ಟವಾಗುತ್ತದೆ. ಅಂದ ಮೇಲೆ ನಷ್ಟ ಮತ್ತು ಲಾಭದ ಬಗ್ಗೆಯೂ ವಿಚಾರ ಮಾಡಿ. ವ್ಯಾಪಾರಿ ಜನರು ಬಹಳ ಪಾಪವೂ ಮಾಡುತ್ತಾರೆ. ಆದ್ದರಿಂದ ಏನನ್ನಾದರೂ ಧರ್ಮಕ್ಕಾಗಿ ಎಂದು ತೆಗೆದಿಡುತ್ತಾರೆ. ಇದಂತೂ ಅವಿನಾಶಿ ಜ್ಞಾನ ರತ್ನಗಳ ವ್ಯಾಪಾರವಾಗಿದೆ. ಎಲ್ಲೋ ವಿರಳರು ಇದನ್ನು ಮಾಡುತ್ತಾರೆ. ಈ ವ್ಯಾಪಾರವನ್ನು ನೇರವಾಗಿ ತಂದೆಯ ಜೊತೆ ಮಾಡಬೇಕು.
ತಂದೆ ಜ್ಞಾನ ರತ್ನ ಕೊಡುತ್ತಾರೆ. ಅವರಂತೂ ದಾತನಾಗಿದ್ದಾರೆ. ಮಕ್ಕಳು ಮುಷ್ಟಿ ಅವಲಕ್ಕಿಯನ್ನು ಕೊಡುತ್ತಾರೆ. ತಂದೆಯಂತೂ ಅಪರಿಮಿತವಾದ ಚಕ್ರಾಧಿಪತ್ಯವನ್ನು ಕೊಡುತ್ತಾರೆ. ಅದರ ಹೋಲಿಕೆಯಲ್ಲಿ ಇದು ಮುಷ್ಟಿ ಅವಲಕ್ಕಿ ಆಯ್ತಲ್ಲವೇ? ನೀವೆಲ್ಲರೂ ಸುಧಾಮರಾಗಿದ್ದೀರ. ಏನನ್ನು ಕೊಡುತ್ತೀರ ಮತ್ತು ಏನನ್ನು ತೆಗೆದುಕೊಳ್ಳುತ್ತೀರ? ವಿಶ್ವದ ಚಕ್ರಾಧಿಪತ್ಯವನ್ನು ತೆಗೆದುಕೊಂಡು ವಿಶ್ವದ ಮಾಲೀಕರಾಗತ್ತೀರ. ಒಂದೇ ಭಾರತ ಖಂಡವಿರುತ್ತದೆ ಎಂದು ಬುದ್ಧಿ ಹೇಳುತ್ತದೆ. ಪ್ರಕೃತಿಯು ಹೊಸದಾಗುತ್ತದೆ, ಆತ್ಮವೂ ಸತೋಪ್ರಧಾನವಾಗುತ್ತದೆ. ಸತ್ಯಯುಗದಲ್ಲಿ ನೀವು ದೇವತೆಗಳಾಗಿದ್ದಾಗ ಅಪರಂಜಿಯಾಗಿದ್ದೀರಿ. ನಂತರ ತ್ರೇತಾದಲ್ಲಿ ಸ್ವಲ್ಪ ಬೆಳ್ಳಿ ಆತ್ಮದಲ್ಲಿ ಸೇರುತ್ತದೆ. ಅದಕ್ಕೆ ಸಿಲ್ವರ್ ಏಜ್ ಎನ್ನಲಾಗುತ್ತದೆ. ಮೆಟ್ಟಿಲನ್ನು ಕೆಳಗೆ ಇಳಿಯುತ್ತಾ ಹೋಗುತ್ತೀರ. ಈ ಸಮಯದಲ್ಲಿ ನೀವು ಬಹಳ ಶ್ರೇಷ್ಠರಾಗಿದ್ದೀರ. ವಿರಾಟ ರೂಪದ ಚಿತ್ರವೂ ಇದೆ. ಕೇವಲ ಅರ್ಥವನ್ನು ತಿಳಿದುಕೊಂಡಿಲ್ಲ. ಎಷ್ಟೊಂದು ಚಿತ್ರಗಳಿವೆ. ಕೆಲವರು ಕ್ರಿಸ್ತನ ಚಿತ್ರವನ್ನಿಟ್ಟುಕೊಳ್ಳುತ್ತಾರೆ, ಮತ್ತೆ ಕೆಲವರು ಸಾಯಿಬಾಬನದನ್ನು ಇಟ್ಟುಕೊಳ್ಳುತ್ತಾರೆ. ಮುಸಲ್ಮಾನರುಗಳನ್ನು ಗುರುವನ್ನಾಗಿ ಮಾಡಿಕೊಳ್ಳುತ್ತಾರೆ. ನಂತರ ಅಲ್ಲಿ ಹೋಗಿ ಸಾರಾಯಿಯ ಸಭೆ ಮಾಡುತ್ತಾರೆ. ಎಷ್ಟು ಅಜ್ಞಾನ ಅಂಧಕಾರವಿದೆ ಎಂದು ತಂದೆ ಹೇಳುತ್ತಾರೆ. ಇದೆಲ್ಲ ಭಕ್ತಿ ಅಂಧಕಾರವಾಗಿದೆ. ಸಂಘದ ಬಗ್ಗೆ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ಸಂಘ ಮೇಲೇರಿಸುತ್ತದೆ, ಕೆಟ್ಟ ಸಂಘ ಮುಳುಗಿಸುತ್ತದೆ ಎಂದು ಸಹ ಹೇಳಲಾಗುತ್ತದೆ. ಮಾಯೆಯ ಪಂಚವಿಕಾರಗಳ ಕುಸಂಗವಿದೆ. ಸತ್ಯ ತಂದೆಯ ಸಂಘ ಈಗ ನಿಮಗೆ ಸಿಕ್ಕಿದೆ, ಯಾವುದರಿಂದ ನೀವು ಪಾರಾಗುತ್ತಿದ್ದೀರ. ತಂದೆಯೇ ಸತ್ಯ ಹೇಳುತ್ತಾರೆ. ಕಲ್ಪ ಕಲ್ಪಕ್ಕೂ ನಿಮಗೆ ಸತ್ಯದ ಸಂಘ ಸಿಗುತ್ತದೆ. ಮತ್ತೆ ಅರ್ಧ ಕಲ್ಪದ ನಂತರ ರಾವಣನ ಕುಸಂಗ ಸಿಗುತ್ತದೆ. ಕಲ್ಪದ ಮೊದಲಿನಂತೆ ರಾಜಧಾನಿ ಖಂಡಿತ ಸ್ಥಾಪನೆಯಾಗುತ್ತದೆ ಎಂಬುದನ್ನು ತಿಳಿದಿದ್ದೀರ. ನೀವು ಖಂಡಿತ ವಿಶ್ವದ ಮಾಲೀಕರಾಗುತ್ತೀರ. ಇಲ್ಲಂತೂ ವಿಭಜನೆಯಾಗುವ ಕಾರಣ ಎಷ್ಟೊಂದು ಜಗಳವಾಗುತ್ತದೆ. ಅಲ್ಲಂತೂ ಇರುವುದೇ ಒಂದು ಧರ್ಮ. ಅದ್ವೈತ ದೇವತೆಗಳ ರಾಜ್ಯವಿದ್ದಾಗ ವಿಶ್ವದಲ್ಲಿ ಶಾಂತಿ ಇತ್ತು, ಒಂದೇ ಧರ್ಮವಿತ್ತು. ಅಲ್ಲಿ ಅಶಾಂತಿ ಎಲ್ಲಿಂದ ಬರಬೇಕು? ಅದು ಈಶ್ವರೀಯ ರಾಜ್ಯವೇ ಆಗಿದೆ. ಸ್ಪಿರಿಚುವಲ್ ಜ್ಞಾನದಿಂದ ಪರಮಾತ್ಮ ಕಿಂಗ್ಡಮ್ ಸ್ಥಾಪನೆ ಮಾಡಿದ್ದಾರೆ ಅಂದ ಮೇಲೆ ಖಂಡಿತ ಅಲ್ಲಿ ಸುಖವಿರುತ್ತದೆ. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇರುತ್ತದೆ ಅಲ್ಲವೇ? ನೀವು ಎಷ್ಟು ಅಲೆದಾಡಬೇಕಾಗುತ್ತದೆ ಎಂಬುದು ನನಗೆ ತಿಳಿದಿದೆ ಎಂದು ತಂದೆ ಹೇಳುತ್ತಾರೆ. ಭಗವಂತ ಯಾವುದಾದರೂ ಒಂದು ರೂಪದಲ್ಲಿ ಬರುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಕೆಲವೊಮ್ಮೆ ಬಸವನ ಮೇಲೆ ಸವಾರಿಯನ್ನು ತೋರಿಸುತ್ತಾರೆ. ಈಗ ಬಸವನ ಮೇಲೆ ಎಂದಾದರೂ ಸವಾರಿ ಆಗುತ್ತದೆಯೇನು? ಎಷ್ಟು ಅಂಧಕಾರವಿದೆ. ಅಂದ ಮೇಲೆ ನೀವು ಮಕ್ಕಳು ಈಗ ತಂದೆ ಎಲ್ಲರಿಗೂ ಆಸ್ತಿ ನೀಡಲು ಬಂದಿದ್ದಾರೆ. ಬ್ರಹ್ಮನ ಮುಖಾಂತರ ಹೊಸ ಜಗತ್ತಿನ ಸ್ಥಾಪನೆ ಆಗುತ್ತಿದೆ ಎಂಬುದನ್ನು ಎಲ್ಲರಿಗೂ ತಿಳಿಸಿ. ಬಾಬಾ ಯಾವಾಗಲೂ ವಟವೃಕ್ಷದ ಉದಾಹರಣೆ ಕೊಡುತ್ತಾರೆ. ಹಾಗೆ ಇದರ ತಳಪಾಯವೇನಿದೆಯೋ ಅದು ಮತ್ತೆ ಸ್ಥಾಪನೆ ಅದನ್ನು ಮಾಡುತ್ತಿದ್ದೇವೆ. ಮತ್ಯಾವುದೇ ಧರ್ಮ ಇರುವುದಿಲ್ಲ. ಭಾರತ ಅವಿನಾಶಿ ಖಂಡ ಮತ್ತು ಅವಿನಾಶಿ ತೀರ್ಥಸ್ಥಳವಾಗಿದೆ. ತಂದೆಯ ಜನ್ಮಭೂಮಿಯಾಗಿದೆ ಅಲ್ಲವೇ? ಬಾಬಾ ಸಿಹಿ ಸಿಹಿಯಾದ ಮಕ್ಕಳಿಗೆ ಎಷ್ಟು ಪ್ರೀತಿಯಿಂದ ತಿಳಿಸುತ್ತಾರೆ. ಶಿಕ್ಷಕನ ರೂಪದಲ್ಲಿ ಓದಿಸುತ್ತಾರೆ. ನೀವು ಮಕ್ಕಳು ಓದಿ ನನಗಿಂತಲೂ ಶ್ರೇಷ್ಠ ಮೇಲೆ ಹೊರಟು ಹೋಗುತ್ತೀರ. ನಾನಂತೂ ರಾಜ್ಯ ತೆಗೆದುಕೊಳ್ಳುವುದಿಲ್ಲ. ಬನ್ನಿ, ನಾನು ನಿಮ್ಮನ್ನು ಸ್ವರ್ಗದಲ್ಲಿ ಕಳಿಸಿಕೊಡುತ್ತೇನೆ ಎಂದು ನೀವು ಎಂದಾದರೂ ನನ್ನನ್ನು ಸ್ವರ್ಗದಲ್ಲಿ ಕರೆದಿದ್ದೀರ. ಎಷ್ಟು ಮಜಾದ ಆಟವಾಗಿದೆ. ಒಳ್ಳೆಯದು ಮಕ್ಕಳೇ, ಚೆನ್ನಾಗಿರಿ ಎಂದು ತಂದೆ ಹೇಳುತ್ತಾರೆ. ನಾನು ವಾನಪ್ರಸ್ಥದಲ್ಲಿ ಹೋಗಿರುತ್ತೇನೆ. ಈಗಂತೂ ಆಪತ್ತುಗಳು ತಲೆಯ ಮೇಲೆ ನಿಂತಿದೆ. ಆದ್ದರಿಂದ ಪುರುಷೋತ್ತಮರಾಗುವ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪೂರ್ಣ ಪೂರ್ಣ ಪುರುಷಾರ್ಥ ಮಾಡಬೇಕೆಂದು ತಂದೆ ಹೇಳುತ್ತಾರೆ. ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥ ಮಾಡುತ್ತಿದ್ದರೆ ವಿಕರ್ಮ ವಿನಾಶವಾಗುತ್ತದೆ. ಮತ್ತು ಯಾರು ಎಷ್ಟು ಓದುತ್ತಾರೋ ಅಷ್ಟು ಶ್ರೇಷ್ಠ ಕುಲದಲ್ಲಿ ಹೋಗುತ್ತಾರೆ. ತಾನೇ ಗೊಟಾಯಿಸಿದಾಗ ನಶೆ ಏರುತ್ತದೆ ಎಂದು ತಂದೆ ಹೇಳುತ್ತಾರೆ. ಸದಾ ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗುತ್ತದೆ. ಲೌಕಿಕದಲ್ಲಂತೂ ಗಂಡು ಮಕ್ಕಳಿಗೆ ಸಿಗುತ್ತದೆ, ಉಳಿದಂತೆ ಕನ್ಯಾ ದಾನವಾಗುತ್ತದೆ. ಎಲ್ಲಂತೂ ಎಲ್ಲ ಆತ್ಮಗಳಿಗೂ ಆಸ್ತಿ ಸಿಗುತ್ತದೆ, ಅದು ಸಹ ಅಪರಿಮಿತವಾದದ್ದು. ಅಂದ ಮೇಲೆ ಇದರ ಬಗ್ಗೆ ಪೂರ್ಣ ಗಮನ ನೀಡಬೇಕು. ಭಗವಂತ ಓದಿಸುತ್ತಾರೆ, ಒಂದು ದಿನವೂ ಮಿಸ್ ಮಾಡಬಾರದು. ನನಗೆ ಪುರುಸೊತ್ತಿಲ್ಲ ಎಂದು ಬಾಬಾ ಅವರಿಗೆ ಹೇಳುವುದು, ಅರೆ ಆತ್ಮಕ್ಕೆ ನನ್ನಿಂದ ಓದಲು ಪುರುಸೊತ್ತಿಲ್ಲ, ಈ ರೀತಿ ಹೇಳಲು ನಾಚಿಕೆಯಾಗುವುದಿಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದ್ದು, ಸಂಘದಿಂದ ತನ್ನನ್ನು ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು. ಒಬ್ಬ ಸತ್ಯ ತಂದೆಯ ಸಂಘ ಮಾಡಬೇಕು. ಮಾಯೆ ಪಂಚವಿಕಾರಗಳ ಸಂಘದಿಂದ ಬಹಳ ದೂರ ಇರಬೇಕು. ಎರಡನೆಯದ್ದು, ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕು. ತನ್ನ ಮಸ್ತಿಯಲ್ಲಿರಿ. ತಾನೇ ಗೊಟಾಯಿಸಿದಾಗ ನಶೆ ಇರುತ್ತದೆ ಎಂದು ಹೇಳಲಾಗುತ್ತದೆ. ಒಂದು ದಿನವೂ ವಿದ್ಯೆಯನ್ನು ಮಿಸ್ ಮಾಡಬೇಡಿ. ವರದಾನ: ಸೇವೆಯಲ್ಲಿ ಸ್ನೇಹ ಮತ್ತು ಸತ್ಯತೆಯ ಅಥಾರಿಟಿಯ ಸಮತೋಲನೆಯ ಮೂಲಕ ಸಫಲತಾ ಮೂರ್ತಿಯಾಗಿರಿ. ಸೇವೆಯಲ್ಲಿ ಸ್ನೇಹ ಮತ್ತು ಸತ್ಯತೆಯ ಅಥಾರಿಟಿಯ ಸಮತೋಲನೆಯ ಮೂಲಕ ಸಫಲತಾ ಮೂರ್ತಿಯಾಗಿರಿ. ಹೇಗೆ ಈ ಸುಳ್ಳಿನ ಖಂಡದಲ್ಲಿ ಬ್ರಹ್ಮ ತಂದೆಯನ್ನು ಸತ್ಯತೆಯ ಅಥಾರಿಟಿಯ ಪ್ರತ್ಯಕ್ಷ ಸ್ವರೂಪವನ್ನಾಗಿ ನೋಡಿದಿರಿ, ಅವರ ಅಥಾರಿಟಿಯ ಮಾತು ಎಂದಿಗೂ ಅಹಂಕಾರದ ಅನುಭೂತಿ ನೀಡಲಿಲ್ಲ. ಅಥಾರಿಟಿಯ ಮಾತಿನಲ್ಲಿ ಸ್ನೇಹ ಸಮಾವೇಶವಾಗಿದೆ. ಅಥಾರಿಟಿಯ ಮಾತು ಕೇವಲ ಪ್ರಿಯವಾಗಿರುವುದಿಲ್ಲ, ಪ್ರಭಾವಶಾಲಿಯಾಗಿರುತ್ತದೆ. ಅಂದ ಮೇಲೆ ತಂದೆಯನ್ನು ಅನುಸರಣೆ ಮಾಡಿ. ಸ್ನೇಹ ಮತ್ತು ಅಥಾರಿಟಿ, ನಿರ್ಮಾಣತೆ ಮತ್ತು ಮಹಾನತೆ ಎರಡೂ ಜೊತೆ ಜೊತೆಗೆ ಕಾಣಿಸಲಿ. ವರ್ತಮಾನ ಸಮಯದಲ್ಲಿ ಸೇವೆಯಲ್ಲಿ ಈ ಸಮತೋಲನೆಯನ್ನು ಅಂಡರ್ಲೈನ್ ಮಾಡಿಕೊಳ್ಳಿ. ಆಗ ಸಫಲತಾ ಮೂರ್ತಿಯಾಗತ್ತೀರ. ಸ್ಲೋಗನ್: ನನ್ನದನ್ನು ನಿನ್ನದರಲ್ಲಿ ಪರಿವರ್ತನೆ ಮಾಡುವುದು ಎಂದರೆ ಭಾಗ್ಯದ ಅಧಿಕಾರವನ್ನು ತೆಗೆದುಕೊಳ್ಳುವುದು. ನನ್ನದನ್ನು ನಿನ್ನದರಲ್ಲಿ ಪರಿವರ್ತನೆ ಮಾಡುವುದು ಎಂದರೆ ಭಾಗ್ಯದ ಅಧಿಕಾರವನ್ನು ತೆಗೆದುಕೊಳ್ಳುವುದು. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಮೊದಲು ತನ್ನ ದೇಹದ ಸೆಳೆತವನ್ನು ಸಮಾಪ್ತಿ ಮಾಡಿ. ಆಗ ಸಂಬಂಧ ಮತ್ತು ಪದಾರ್ಥದಿಂದ ಸೆಳೆತ ತಾನಾಗಿಯೇ ಸಮಾಪ್ತಿಯಾಗುತ್ತದೆ. ಫರಿಷ್ಠ ಆಗಲು ಮೊದಲು ಈ ದೇಹ ಸೇವಾರ್ಥವಾಗಿದೆ, ಅಮಾನತ್ತಾಗಿದೆ, ನಾನು ಟ್ರಸ್ಟಿಯಾಗಿದ್ದೇನೆ ಎಂಬುದನ್ನು ಅಭ್ಯಾಸ ಮಾಡಿ. ನಂತರ ಫರಿಷ್ಠ ಆಗುವುದು ಎಷ್ಟು ಸಹಜವಾಗುತ್ತದೆ ಎಂಬುದನ್ನು ನೋಡಿ.
ಓಂ ಶಾಂತಿ.